ಸರ್, ಈಗ ಕಳೆದ BJP ಸರ್ಕಾರದಲ್ಲಿ 40% ಕಮಿಷನ್ ಆರೋಪ ಮಾಡಿದ್ರಿ. ಈಗ ಕಾಂಗ್ರೆಸ್ ಸರ್ಕಾರ ಬಂದರೂ ಸಹ ನಿಮ್ಮ ಕಷ್ಟ ತಪ್ಪಿಲ್ವಾ?
ಖಂಡಿತ ತಪ್ಪಿಲ್ಲ. BJP ಸರ್ಕಾರದಲ್ಲಿ ಪರಾಷ್ಟ್ರಕ್ಕೆ ಹೋಯಿತು. 2019ರ ಮೇಲೆ ಕರಪ್ಷನ್ ಅನ್ನೋದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಯಿತು. ಆವಾಗ ಏನು ತಡಿಲಾರ್ದ ಎಲ್ಲ ಗುತ್ತಿಗೆದಾರರು ಕಷ್ಟಪಟ್ಟು ಹೋರಾಟ ಮಾಡಿದ್ವಿ. 3 ವರ್ಷ ಸತತ ಹೋರಾಟದ ಮೇಲೆ ಆಮೇಲೆ ಆಗಲಿಲ್ಲ. ಅವರು ಏನು ನಮ್ಮ ಕ್ರಮ ಕೈಗೊಳ್ಳಲಿಲ್ವ. ಹೊಸ ಸರ್ಕಾರ ಬಂದಿದೆ, ಅವ್ರ ಕಾಲದಲ್ಲಿ ಏನಾದರೂ ಆಗ್ಬೋದು ಅಂತ ಪ್ರಯತ್ನ ಮಾಡ್ತಾಯಿದ್ದೀವಿ. ಅವ್ರು ಇನ್ನೂ ಬಂದು ಈಗ ಹೊಸ್ದಾಗಿ ಬಂದಿದ್ವಿ. ಈಗಾಗಲೇ ಕೆಲವೆಲ್ಲ ಪೇಮೆಂಟು ಅದರ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ. ಬೆಳಗಾವಿ ಅಧಿವೇಶನ ಆದಮೇಲೆ ನಿಮ್ದು ಆದಷ್ಟು ಪೇಮೆಂಟ್ಸ್ ಕ್ಲಿಯರ್ ಮಾಡೋ ಟ್ರೈ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಕೆಲವು ಇದಿದ್ದಾರೆ. ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಬೆಳಗಾವಿ ಅಧಿವೇಶನ ಆದಮೇಲೆ ನಿಮ್ಮನ್ನು ಮೀಟಿಂಗ್ ಕರಿತೀನಿ, ಕಾಂಟ್ರಾಕ್ಟರ್ ಮೀಟಿಂಗ್ ಕರಿತೀನಿ, ನಿಮ್ಮ ರೆಪ್ರೆಸೆಂಟೇಟಿವ್ಸ್ ನಿಮ್ದು ಏನಿದ್ರೂ ಅಡ್ರೆಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೂ ಕೂಡ ನಮಗೇನಾಗಿದೆ, ಹಿಂಸೆ ತಪ್ಪಿಲ್ಲ. ಅಧಿಕಾರಿಗಳಂತೂ ಮಿತಿ ಮೀರಿಬಿಟ್ಟಿದೆ. ಅವ್ರು ಇಷ್ಟ ಬಂದಾಗ ಪೇಮೆಂಟ್. ಈಗ ಸರ್ಕಾರನೇ 80% ಸೀನಿಯಾರಿಟಿ ಕೊಡಬೇಕು ಅಂತ ತೀರ್ಮಾನ ಮಾಡ್ತು. ಆದರೆ ಅಧಿಕಾರಿಗಳು ಏನು ಮಾಡ್ತಾರೆ, 80 ಅಂತ ಹೇಳಿ 80 ಅವ್ರು ಮಾರ್ಕೊಂತಾರೆ, 20 ಸೀನಿಯಾರಿಟಿ ಬರ್ತಲ್ಲ. ಯಾಕೆಂದರೆ ನಾವು ಕೊಡೋದೇ 20% ಅಪ್ಪ ಅಂತ ಹೇಳ್ತಾರೆ. ಅವರು ಯಾವುದೇ LOC ಬಂದಾಗ ರೋಡ್ ಇದಕ್ಕೆ ಹಾಕ್ರಿ, ನೋಟಿಸ್ ಬೋರ್ಡ್ಗೆ ಹಾಕ್ಬಿಡಿ, ಇಷ್ಟು ಬಂದಿದೆ 80% ಕಾಂಟ್ರಾಕ್ಟರ್ಗಳಿಗೆ, ಈ 20% ಎಮರ್ಜೆನ್ಸಿ ವರ್ಕಿಗೆ ಅಂತ ಹಾಕಬೇಕು. ಅದನ್ನೆಲ್ಲ ಒತ್ತಾಯಿತ ಮಾಡ್ತಾಯಿದ್ದೀವಿ. ಅದು ಆದರೆ ಇದು ಹೋರಾಟ ನಮ್ಮ ನಿರಂತರವಾಗಿ ನಡೀತೀವಿ. ನಮ್ಮ ಸಮಸ್ಯೆಗಳು ತೀರ್ಮಾನ ಆಗೋವರೆಗೂ ನಿಲ್ಲಿಸೋದಿಲ್ಲ. ಈಗಾಗಲೇ ಬೆಳಗಾಂ ಆಗಿದೆ, ನಾಳೆ ಗುಲ್ಬರ್ಗ ಆಗ್ಬೋದು, ಮಂಗಳೂರಿಗೂ ಹಾಕ್ತೀವಿ, ಎಲ್ಲ ಕಡೆಯೂ ಮಾಡ್ತೀವಿ. ಆದಷ್ಟು ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತಾರೆ ಅಂದ್ಕೊಂಡಿದ್ದೀವಿ. ತಕ್ಷಣ ಇದು LOC release ಮಾಡಬೇಕು. ಭಾಳ ಕಾಂಟ್ರಾಕ್ಟ್ಗಳು ನಿಮಗೆ ಗೊತ್ತಿದೆ, ಬೆಳಗಾಮಲ್ಲಿ ರೀಸೆಂಟಲ್ಲಿ ಒಬ್ಬರು ಸೂಸೈಡ್ ಮಾಡ್ಕೊಂಡ್ರು. ಈಗ 6 ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ Karnataka ದಲ್ಲಿ ಇದುವರೆಗೂ. ಕಾಂಟ್ರಾಕ್ಟ್ರುಗಳು ಸೂಸೈಡ್ ಇಲ್ಲೇ ಇಲ್ಲ. ಈ ಸರ್ಕಾರಗಳು ಬಂದ ಮೇಲೆ 6 ಜನ ಕಾಂಟ್ರಾಕ್ಟ್ರು ಸೂಸೈಡ್ ಮಾಡಿ ಎಲ್ಲ ಸರ್ಕಾರಗಳು ಬಂದ ಮೇಲೆ ಈಗ ಇಲ್ಲಿನೂ ಕೂಡ ಇದೇ ಸರ್ಕಾರದಲ್ಲೂ ಕೂಡ ಸೂಸೈಡ್ ಮಾಡ್ಕೊತಾ ಇದ್ದಾರೆ.
ಯಾವ್ದು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ, ಎಲ್ಲ ಸರ್ಕಾರ ಬಂದ್ಮೇಲೆ.
ಅದರಿಂದ ದಯವಿಟ್ಟು ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂತ ಕೇಳ್ಕೊತೀವಿ. ಅದರಿಂದ ಇದು ಸೇರಿದ್ದೀವಿ. ಈಗ ಮತ್ತೆ ಸಾಧ್ಯವಾದರೆ ಚೀಫ್ ಮಿನಿಸ್ಟರ್ನ ಮೀಟ್ ಮಾಡ್ತೀವಿ. ಸಂಬಂಧ 4-5 ಜನ ಮಂತ್ರಿಗಳನ್ನ ಮೀಟ್ ಮಾಡೋಕ್ಕೆ ಬಂದಿದ್ದೀವಿ, ಮಾಡ್ತೀವಿ ಅವಕಾಶ ಸಿಕ್ಕರೆ. ಇಲ್ಲದ್ರೆ ಹೋರಾಟ ಇದ್ದೇ ಇರ್ತದೆ. ಇಲ್ಲಾಗದಿದ್ದರೆ ಇನ್ನೊಂದು ಕಡೆ continuous, it is a continuous process.
ಹೋರಾಟ ಕಂಟಿನ್ಯೂಸ್ ಇಲ್ಲ. ಬೆಳಗಾಂ ಆಯಿತು, ನೆಕ್ಸ್ಟು ಗುಲ್ಬರ್ಗ, ಅದು ಮಂಗಳೂರು, ಈ ಕೋಲಾರ, ಚಿಕ್ಕಬಳ್ಳಾಪುರ, ಈ ಥರ ಎಲ್ಲ ಕಡೆಯೂ ಮಾಡ್ತೀವಿ. ಚಿತ್ರದುರ್ಗದಲ್ಲಿ ನಮ್ಮ ಸ್ನೇಹಿತರೊಬ್ಬರು ಇದ್ದಾರೆ, ಅವರು ಆರ್ಗನೈಸ್ ಮಾಡ್ತಾರೆ, ಅಲ್ಲೇ ಮಾಡ್ತಾಯಿದ್ದೀವಿ, ಎಲ್ಲ ಕಡೆಯೂ ಮಾಡ್ತೀವಿ.
ಈಗ.